ಭಾರತೀಯ ಸೇನೆಗೆ ಸೇರ್ಪಡೆಯಾದ ಮೊದಲ ಭಾರತೀಯ ಶ್ವಾನ ಇಲ್ಲಿದೆ ಮತ್ತು ಇದನ್ನು ಸಂಭ್ರಮಿಸಲು ಒಂದು ಕಾರಣವಿದೆ. ರಾಷ್ಟ್ರವನ್ನು ರಕ್ಷಿಸಲು ಬೇಕಾದ ತೀವ್ರ ಧೈರ್ಯಶಾಲಿ ಮತ್ತು ನಿಷ್ಠಾವಂತ ಗುಣಗಳನ್ನು ಹೊಂದಿರುವ ಏಕೈಕ ಶ್ವಾನ ಮುಧೋಳ ಬೇಟೆ ನಾಯಿ. ಮುಧೋಳ ಬೇಟೆ ನಾಯಿಗಳು ವಿಶಿಷ್ಟವಾದ ಪ್ರತ್ಯೇಕ ಲಕ್ಷಣಗಳನ್ನು ಹೊಂದಿದ್ದು ಆಕರ್ಷಕ ವೈಶಿಷ್ಟ್ಯಗಳೊಂದಿಗೆ ಸುಂದರವಾಗಿವೆ. ಇವುಗಳು ಅಥ್ಲೆಟಿಕ್ ಉದ್ದನೆಯ ಕಾಲುಗಳು, ತೆಳುವಾದ ದೇಹ, ನೀಳವಾದ ತಲೆಬುರುಡೆ ಹಾಗೂ ಸಪೂರ ಮೂತಿಯನ್ನು ಹೊಂದಿವೆ. ಈ ಶ್ವಾನಗಳು ಬೇಟೆಯಾಡಲು ಸೂಕ್ತವಾಗಿವೆ. ವಿಶಿಷ್ಟವಾದ ಕಣ್ಣಿನ ಜೋಡಣೆಯು ಅವುಗಳಿಗೆ 270 ಡಿಗ್ರಿಯ ದೃಷ್ಟಿಯನ್ನು ನೀಡಿ ಅವುಗಳನ್ನು ಸೈಟ್ ಹೌಂಡ್ ಪರಿಪೂರ್ಣ ಮಾದರಿಯನ್ನಾಗಿಸುತ್ತದೆ. ಕಥೆ ಹೀಗಿದೆ. ಈಗಿನ ಕರ್ನಾಟಕದ ಪುಟ್ಟ ಪ್ರದೇಶವಾದ ಮುಧೋಳದ ರಾಜನು ಐದನೇ ಕಿಂಗ್ ಜಾರ್ಜ್ಗೆ ಎರಡು ನಾಯಿಮರಿಗಳನ್ನು ಉಡುಗೊರೆಯಾಗಿ ನೀಡಿ ಅವುಗಳನ್ನು ಮುಧೋಳ ನಾಯಿಗಳು ಎಂದು ಹೆಸರಿಸಿದನು. ಅವುಗಳ ರಾಜಮನೆತನ ಮುಂದುವರಿಯಿತು. ಕಾರಣ, ಮಹಾರಾಜ ಛತ್ರಪತಿ ಶಿವಾಜಿಯ ಎರಡೂ ಬದಿಯಲ್ಲಿರುವ ನಾಯಿಗಳು ಮುಧೋಳ ನಾಯಿಗಳು ಮತ್ತು ಅವು ಧೈರ್ಯ ಮತ್ತು ನಿಷ್ಠೆಗೆ ಹೆಸರುವಾಸಿಯಾಗಿದ್ದವು ಎಂದು ಹೇಳಲಾಗುತ್ತದೆ. ಮುಧೋಳ ಸಂಸ್ಥಾನದ ಅವನತಿಯ ನಂತರ ಈ ಬೇಟೆ ನಾಯಿಗಳು ತಮ್ಮ ಆಕರ್ಷಣೆ ಮತ್ತು ಸವಲತ್ತುಗಳನ್ನು ಸ್ವಲ್ಪ ಮಟ್ಟಿಗೆ ಕಳೆದುಕೊಂಡವು. ಆದರೆ ಅವುಗಳ ಬೇಟೆಯಾಡುವ ಮತ್ತು ಕಾವಲು ಕಾಯುವ ಕಾರ್ಯಕ್ಷಮತೆಗಾಗಿ ಅಲ್ಲಿನ ಸ್ಥಳೀಯ ಗ್ರಾಮಸ್ಥರು ಅವುಗಳನ್ನು ಸಾಕಿಕೊಂಡರು. ಈ ಶ್ರೇಷ್ಠವಾದ ತಳಿಯನ್ನು ಸಂರಕ್ಷಿಸುವ ಸಲುವಾಗಿ ಕರ್ನಾಟಕದ ಸರ್ಕಾರವು 2010ರಲ್ಲಿ Canine Research and Information Centre ಅನ್ನು ಸ್ಥಾಪಿಸಿತು. ಈ ತಳಿಯ ಉಳಿವಿಗೆ ಸಹಾಯ ಮಾಡಿದ ಗ್ರಾಮಸ್ಥರು ಪುನರುಜ್ಜೀವನ ಯೋಜನೆಯ ಫಲಾನುಭವಿಗಳಾದರು. ಇಂದು ಈ ನಿಷ್ಕಳಂಕ ಬೇಟೆ ನಾಯಿಗಳು ತಮ್ಮ ಗತಕಾಲದ ವೈಭವವನ್ನು ಪುನರುಜ್ಜೀವನಗೊಳಿಸಲು ಪ್ರಾರಂಭಿಸುತ್ತಿವೆ. ಇದನ್ನು ಗುರುತಿಸಿ ಭಾರತ ಸರ್ಕಾರವು ಈ ಭಾರತೀಯ ಬೇಟೆ ನಾಯಿಯನ್ನು ಸಂಭ್ರಮಿಸಲು ವಿಶೇಷ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿತು. ಮೀರತ್ ಕಂಟೋನ್ಮೆಂಟ್ 200 ಎಕರೆ ಪ್ರದೇಶದಲ್ಲಿ ಅತ್ಯಾಧುನಿಕ ಶ್ವಾನ ತರಬೇತಿ ಸೌಲಭ್ಯವಿದ್ದು, ಭಾರತೀಯ ಸಶಸ್ತ್ರ ಪಡೆಗಳಿಗೋಸ್ಕರ ಶ್ವಾನಗಳಿಗೆ ತರಬೇತಿ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ.
That was almost 2 years back. Karnataka government has sent a proposal for gifting Mudhol hounds so they can be tried in the Indian Army. Then we thought of trying them for training in the army. So we put them once after receiving at the age of 6 months, we put them in the obedience training and afterwards some specialized training. So they can see there how they can adapt to the army. Since being the Indian breeds, so they are very easily available and well adapted to our conditions.
ಆದರೆ ಈಗ ಕಂಡುಹಿಡಿದಿದ್ದೇನೆಂದರೆ, ಅವುಗಳು ಸರ್ಕ್ಯೂಟ್ಗೆ ಬಂದಾಗ ರೋಪ್ಗಳಿಂದ ಹರ್ಡಲ್ಸ್ನಲ್ಲಿ, ಬ್ರಿಡ್ಜ್ಗಳಿಂದ ಸ್ಕೇಲಿಂಗ್ ವಾಲ್ನಲ್ಲಿ ಮತ್ತು ಮೋಟಾರ್ ಸೈಕಲ್ ಅನ್ನು ಬೆನ್ನಟ್ಟಿ ಹೋಗುವಾಗ ಈ ಮುಧೋಳ ನಾಯಿಗಳು ಜರ್ಮನ್ ಶೆಫರ್ಡ್ಗಳನ್ನು ಮೀರಿಸುತ್ತವೆ. ಅವುಗಳ ವೇಗ, ಅವುಗಳ ಅತ್ಯುತ್ತಮ ಸಾಮರ್ಥ್ಯಗಳೊಂದಿಗೆ ಇವು ಸಶಸ್ತ್ರ ಪಡೆಗಳಿಗೆ ಹೆಚ್ಚು ಸಮರ್ಥ ಕಾವಲು ಶ್ವಾನಗಳಾಗಿವೆ. ಒಮ್ಮೆ ತರಬೇತಿ ಮುಗಿದ ನಂತರ ಮುಧೋಳ ಶ್ವಾನಗಳು ಕೋಟು ಮತ್ತು ಬೂಟುಗಳಿಂದ ಸಿಂಗರಿಸಿಕೊಂಡು ಹಿಮಾಲಯದ ಕಡೆಗೆ ಸಾಗುತ್ತವೆ. ಇಲ್ಲಿ ಈ ವೀರ ಸೈನಿಕರು ಎತ್ತರದ ಪರ್ವತ ಪ್ರದೇಶಗಳಲ್ಲಿ ಮತ್ತು ನಮ್ಮ ಗಡಿಗಳಲ್ಲಿ ಗಸ್ತು ತಿರುಗಲು ಸಹಾಯ ಮಾಡುತ್ತವೆ. ಒಂದು ಕಾಲದಲ್ಲಿ ರಾಜಮನೆತನದ ಜತೆಗಾರರಾಗಿದ್ದ ಇವುಗಳು ಇಂದು ತಮ್ಮದೇ ಆದ ರಾಜಗಾಂಭೀರ್ಯವನ್ನು ಹೊಂದಿವೆ. ಇದು ಭಾರತೀಯ ಸಶಸ್ತ್ರ ಪಡೆಗಳಲ್ಲಿ ಸೇವೆ ಸಲ್ಲಿಸಿದ ಮೊದಲ ಭಾರತೀಯ ತಳಿಗಳಾಗಿರುವ ಶ್ರೇಷ್ಠ ಮತ್ತು ಶಕ್ತಿಶಾಲಿ ಮುಧೋಳ ಬೇಟೆ ನಾಯಿಗಳು.
MINDIA, Mind of India.